ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಕಡೆ ಶರಾವತಿ ತುಂಬಾ ಚೆನ್ನಾಗಿ ಕುತ್ಕೊಂಡು, ಏನು ರೀ ನೀವು ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳ್ತಿದ್ರಿ, ಆದರೆ ನೀವು ಮಲಗಿರೋದ್ರಿಂದ ಹೇಳ್ತಾ ಇಲ್ಲ ರೀ ಅಂತೇಳ್ಬಿಟ್ಟು ಫೀಲಿಂಗ್ ಮಾಡ್ಕೊಂಡು ಕನ್ನಡಿ ಮುಂದೆ ನೋಡ್ತಾ ಕುತ್ಕೊಂಡಿರ್ತಾಳೆ. ಅಷ್ಟೊತ್ತಿಗೆ ರೀ ರೀ ಅಂದಾಗ ಅವ್ರು ಎಲ್ಲಿ ಕಾಣಿಸ್ತಾ ಇರಲ್ಲ, ಸ್ವಲ್ಪ ಹೊರಗಡೆ ಹೋಗೋಣ ಬಿಟ್ಟು ಬರ್ತೀನಿ ಅಂತೇಳಿ ಹೋಗಿರ್ತಾರೆ. ಆವಾಗ ಶರಾವತಿ ಬಂದ್ಬಿಟ್ಟು ಹೊರಗಡೆಯಿಂದ ರೀ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಒದರ್ತಾ ಇರ್ತಾಳೆ. ಆದರೆ ಯಾರೂ ಕೂಡ ಬರ್ತಾರೆ, ಎಲ್ಲಿ ಹೋದರು ಇವರು ಕಾಣಿಸ್ತಾನೆ ಇಲ್ಲ ಅಂತೇಳ್ಬಿಟ್ಟು ತುಂಬಾ ಬೇಜಾರು ಮಾಡಿಕೊಂಡು ಅಣ್ಣ ಅಣ್ಣ ಅಂತೇಳ್ಬಿಟ್ಟು ಶರಾವತಿ ಹಸ್ಬೆಂಡ್ನ ಕರೀತಾ ಇರ್ತಾಳೆ. ಅವಾಗ ಬರ್ತಾರೆ ಅವರು. ಬಂದ ತಕ್ಷಣ ಏನಾಯ್ತಮ್ಮ, ಏನಕ್ಕೆ ಒದರ್ತಾ ಇದೀಯ ನೀನು ಅಂತ ಕೇಳ್ತಾರೆ. ಇಲ್ಲ, ಎಲ್ಲಿ ಕಾಣ್ತಾ ಇಲ್ಲ ಅಣ್ಣ, ಇವರೆಲ್ಲಿ ಹೋದರು ಅಂತಲೇ ಗೊತ್ತಾಗ್ತಾ ಇಲ್ಲ, ನಾ ಎಷ್ಟು ಹೇಳಿದ್ದೀನಿ ಆದರೂ ಕೂಡ ಕೇಳ್ತಾನೆ ಹೋಗಿಬಿಟ್ಟಿದ್ದಾರೆ, ನನಗೆ ತುಂಬಾ ಭಯ ಆಗ್ತಾಯಿದೆ ಅಂತ ಈ ಕಡೆ ದೃಷ್ಟಿ ಹೇಳ್ತಾ ಇರ್ತಾಳೆ ಅಣ್ಣನ ಮುಂದೆ. ಆದರೆ ಅಣ್ಣ ಎಲ್ಲಿಗೆ ಹೋದ ಇವನು, ಏನು ಹೇಳ್ದೆ ಹೋಗಿದ್ದಾನಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ನೋಡಿದರೆ ಶರಾವತಿ ಬಂದುಬಿಟ್ಟು, ಈ ಏನೇ ನನ್ನ ಎದುರುಗಡೆ ನಿಂತ್ಕೊಂಡ್ಬಿಟ್ಟು ಅವ್ನು ಭಯ ಇಲ್ದಂಗೆ ಮಾತಾಡ್ತಿದ್ಯಲ್ಲ, ಇನ್ಮೇಲೆ ಮಾತಾಡು ನೋಡೋಣ, ನೀ ಎಷ್ಟು ಕರೆದ್ರೂ ಕೂಡ ಬರೋದೇ ಇಲ್ಲ ದತ್ತ, ನೀ ಏನು ಭಯ ಇಲ್ಲದೆ ಥರ ಮಾಡ್ತಾ ಇದ್ದೀಯಲ್ಲ, ಇನ್ಮೇಲೆ ನೋಡೋಣ, ನೀ ಇಷ್ಟು ದಿನ ನಿನ್ನ ಟೈಮ್, ಇವಾಗ ನನ್ನ ಟೈಮ್, ತಿರುಗಿ ಮತ್ತೆ ಬರೋದೇ ಇಲ್ಲ, ಅವ್ನು ಬರಲಾರ್ದ ಲೋಕಕ್ಕನ್ನೇ ಕಳಿಸ್ಬಿಟ್ಟಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಶರಾವತಿ, ಅಣ್ಣ ಇವತ್ತು ಏನು ದಿನ ಗೊತ್ತಾ ಅಣ್ಣ, ಇವತ್ತು ಅಮಾವಾಸ್ಯೆ ಅಲ್ವಾ, ಅದಕ್ಕೆ ನಾ ಎಲ್ಲಿ ಹೋಗಬೇಡ ಅಂತ ಹೇಳಿದ್ದೆ, ಆದರೂ ಕೂಡ ಹೋಗಿದ್ದಾರೆ, ಫೋನ್ ಕೂಡ ಸ್ವಿಚ್ ಆಫ್ ಮಾಡಿದ್ದಾರೆ, ಹಾಗಾಗಿ ಫೋನ್ ಕೂಡ ಹೋಗ್ತಾ ಇಲ್ಲ ಅಣ್ಣ, ಏನು ಮಾಡಬೇಕು ಅಂತ ತಿಳಿತಾನೆ ಇಲ್ಲ ಅಣ್ಣ, ಪ್ಲೀಸ್ ಅಣ್ಣ ಎಲ್ಲ ಕಡೆ ಹುಡುಕಾಡಿ ಅಂತ ಶರಾವತಿ ಹಸ್ಬೆಂಡ್ಗೆ ಹೇಳ್ತಾ ಇರ್ತಾಳೆ. ಯಾವಾಗ ದೃಷ್ಟಿ ಏನು ಮಾಡೋದು ಅಂತ ಗೊತ್ತಾಗದೆ ಏನು ಮಾಡ್ತಾಳೆ ಅಂತ ಫುಲ್ ವಿಡಿಯೋಸ್ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much.